ಇನ್ನು ಯಾರ್ಯಾರು Like Share Subscribe ಮಾಡಿಲ್ಲ ಮಾಡ್ರಿ, ಪಟ್ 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 ಸಬ್ಸ್ಕ್ರೈಬ್ ಮಾಡ್ರಿ. ಸಾವ್ಕಾರ ಮಂದಿ bagalkote ಲಿಂದ ಗೋವಾಕಂತ್ರು ಬಂದ್ವಿ. ಫುಲ್ ವಿಡಿಯೋ ಅಂತೂ ಐತಿ, ಫುಲ್ ವಿಡಿಯೋ ನೋಡ್ರಿ, ಎಲ್ಲೂ ಮಿಸ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೆಕ್ಸ್ಟ್ ಒಂದು ದೊಡ್ಡದು ಇನ್ಸಿಡೆಂಟ್ ಆಗೈತಿ, ಅದನ್ನ ನೋಡ್ರಿ, ಅದನ್ನ ಮಿಸ್ ಮಾಡಕ್ಕೆ ಹೋಗ್ಬೇಡ. ಭಾರಿ ಐತಿ ಅದು ಇನ್ಸಿಡೆಂಟ್. ಹೊಸದು ಟ್ರೈ ಮಾಡಕ್ಕೆ ಹೋಗ್ಬಾರ್ದು, ಬಾರಿಸ್ಬಿಡ್ತಾರಿಲ್ಲ.
ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತ ಎಲ್ಲಿಗೆ ಹೊಂಟಿವಿ ಅಂತ ಗೋವಾ. ನೀವು ಏನಾರ ಹಳೆ ವಿಡಿಯೋ ನೋಡಿದ್ರಂದ ಗೊತ್ತಾಕೈತಿ ನಾನು ಏನ್ ಪ್ಲಾನ್ ಮಾಡಿದ್ದೆ ಲಾಸ್ಟ್ ವಿಡಿಯೋದಾಗ ಬೈಕ್ ಗೀಕೆಲ್ಲ ರೆಡಿ ಮಾಡಿದ್ದು. ಇವತ್ತು ಡೇಟ್ ಬಂದು ಟ್ವೆಂಟಿ ಫೋರ್ ಮಾರ್ಚ್. ನಾನು ಗೋವಾಕ್ ಹೊಂಟೀವಿ, ನಾನು ನಮ್ಮ ಫ್ರೆಂಡ್ ಅಮಿತ್ ಅವರು. ಹಂಗು ಹಿಂಗು ಮಾಡಿ ಒಂಬತ್ತು ಗಂಟೆಗೆ ಬಿಟ್ಟಿವಿ. ಇಲ್ಲಿಂದ ಗೋವಾ ಹೆಂಗೆ ಹೋಗ್ಬೇಕು ಅನ್ನೋದು ಈ ವಿಡಿಯೋದಾಗ ಫುಲ್ ತೋರಿಸ್ತೀನಿ. ಬಜೆಟ್ ಫ್ರೆಂಡ್ಲಿ, ನನ್ನ ಗಾಡಿಗೆ ಎಷ್ಟು ಪೆಟ್ರೋಲ್ ಹಾಕಿಸ್ತೀನಿ, ನೆಕ್ಸ್ಟ್ ಯಾವ ರೂಟ್ ತಗೋತೀವಿ, ಯಾವ್ದು ಚಲೋ ಐತಿ, ಪೆಟ್ರೋಲ್ ಎಷ್ಟು ಹೋಗುತ್ತೆ, ಹೆಂಗೆ ಹೋಗ್ಬೇಕು ಎಲ್ಲ ಈ ವಿಡಿಯೋದಾಗ ಇರ್ತೈತಿ. ಕಂಪ್ಲೀಟ್ ಲಾಗ್ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಸ್ಕಿಪ್ ಮಾಡಿದ್ರೆ ಮಿಸ್ ಮಾಡ್ಕೊಂಡ್ಬಿಡ್ತೀರಿ. ಹಿಂಗೆ ಚಲೋ ಚಲೋ ಒಳ್ಳೆ ಕಂಟೆಂಟ್ ಕೊಡಕ್ಕೆ ಟ್ರೈ ಮಾಡ್ತೀನಿ, ಸ್ವಲ್ಪ ಸಪೋರ್ಟ್ ಮಾಡಿ. ಈಗ ನಾವು ಜಸ್ಟ್ ನಮ್ಮ ಊರು ಬಿಟ್ವಿ. ಇದು ಶಿರೂರ್ ಅಗಶಿ, ಶಿರೂರ್ ಅಗಶಿ ಸಂಗಮ್ ಕ್ರಾಸ್ ಕಡೆ ಬರುತ್ತದ. ಇಲ್ಲಿಂದ ಸ್ಟಾರ್ಟ್ ಮಾಡಿ ನಾವು journey correct nine ten ಏನ್ ನೈನ್ ಫಿಫ್ಟೀನ್ ಆಗೈತಿ. ನಾವು ಇಲ್ಲಿಂದ ಬಿಟ್ಟಿವಿ ಈಗ.
We are not alone.
ಸಾವ್ಕಾರ ಮಂದಿ ಅಲ್ಲಿ ಗದಿಂಕೇರಿದಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಏರ್ ಹಾಕ್ಸ್ಕೊಂಡು ಬಂದ. ಇದು ತುಳಸಿಗೇರಿ ನೋಡ್ರಿ, ತುಳಸಿಗೇರಿ ಹನುಮಪ್ಪ ಫುಲ್ ಫೇಮಸ್ ಗುಡಿ ಇದು, ಹನುಮಪ್ಪನ ಗುಡಿ. ಶನಿವಾರ ಒಮ್ಮೆ ಪ್ರತಿ ಶನಿವಾರ ಬಂದರೆ ಇಲ್ಲಿ ನಿಮಗೆ ಜಾತ್ರೆನೇ ಇರ್ತೈತಿ, ಅಷ್ಟು ಭಕ್ತಾದಿಗಳು.
A few moments later.
Terrestrial technology is capturing the attention of humans.
Three hours later.
ಜಗಮರೆಸೋ ಅನುಸರಿಸೋ ಹೊಸತನದ ಸ್ನೇಹಿತೆ ನೀ ಹಗಲಿರುಳು ಜೊತೆಗಿರಲು ಹೃದಯ.
Three hours later.
Khanapur ದೊಡ್ಡ ಹೊಸೂರು.
ಏನ ತಂಪೇರಿ ಏನಾರ ಆತಿದ್ದಲ್ಲ ಆಗತೈತಿ, ತಂಪೇರಿ ಆತು ಅವನವನು.
ಗಾಡಿ ಮ್ಯಾಗ ಕುಂತಿಲ್ಲ, ಉಡ್ಕಿಂದ ಕಾವಾಗತ್ತಿರ್ತೈತೆ.
ಗಾಡಿ ಮೇಲೆ ಇಲ್ಲಿ ಐಸ್ ಇಡ್ಬೇಕನ್ನ ನಾವು ಈಗ.
ಅಲ್ಲಿ ಮುಂದೆ ಐಸ್ ಹಾಕೋತೀನಿ ಬಾ ಹಂಗಂದ್ರೆ, ಇಲ್ಲಿ ಒಂದು ಐಸ್ ಹಾಕೋತೀನಿ.
ಅಲ್ಲಿ ಕೆಳಗೆ ಬಡ್ಡೆ ಗಿಡ ತಂಪಾಕೋತ ಬರ್ತದೆ.
ಹ್ಞೂ ಇಲ್ಲ ತುರುಕ್ ನಡಿ. ಎಳ್ನೀರು ನೆಳ್ಳಿದ್ದಲ್ಲಿ ಸಿಗ್ಬೇಕು ಮಾರ. ಬರ್ರಿ.
Let's go!
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನೋಡಿದ್ರಲ್ಪ ಚೀಸ್ ಅನಾಹುತ ಆತಂದ. ಫುಲ್ ಕಟ್ಟಿತ್ತು ನನ್ನ ಕಡೆ, ಅದು ಪೂರ ಕಟ್ ಕಂಟ್ರೋಲ್ ಮಾಡಕ್ ಆಗಲಿಲ್ಲ. ಸಿ ಆ ಕ್ಲಿಪ್ಸ್ ನಿಮಗ ವಿಡಿಯೋ ಎಂಡಿಗೆ ತೋರಿಸ್ತೀನಿ. ಸೊ ಅದಕ್ಕೆ ಈ ಪೂರಾ ಘಾಟ್ ಸೆಕ್ಷನ್ ದಾಟಿ ನಿಮ್ಗೆ ಸುರಳ ಫಾಲ್ಸ್ ಹಾಕಿ ನಿಮ್ಮ ಮ್ಯಾಪ್ದಾಗ. ಫಾಲ್ಸ್ದಾಗ ನೀರು ಇರಲ್ಲ ಅಂತ ಗೊತ್ತ, ಆದ್ರೂ ನೋಡುನು ಫಾಲ್ಸ್ ಕಡೆ ಹೋಗ್ಬೇಕಂತೈತಿ. ಅಲ್ಲಿ ಹೋಗಿ ನಿಮಗೆ ಸಿಗ್ತೀನಿ. ಅಲ್ಲಿ ಮಠ ಸ್ಟೇ ಟ್ಯೂನ್ ಗಾಯ್.
Three hours later.
ಇವಿ ನೋಡ್ಬೋದು ನೀವು ಇಲ್ಲೆಲ್ಲ ಪೆಟ್ರೋಲ್ ಬಂಕ್ಸ್ ಅದ. ದೂದ್ ಸಾಗರ್ ಐತದ ನೋಡ್ರಿ ಇಲ್ಲೆಲ್ಲ ಲೆಫ್ಟ್ ಸೈಡ್ ತಗೊಂಡ್ರೆ Dudh Sagar. What happen bro? ಹಾ ಏನ ಕ್ಯಾ ಹುವಾ ಬಾಯಿ ಮಜ್
ಹೋಗ್ಬೇಕು ನೋಡು ಸುಳ್ಳ. ಹದಿಮೂರು ಕಿಲೋಮೀಟ್ರ್ ಐತಿ.
ನಡಿ ಹೋಗು ನಡಿ ಪಟ್ಟಣ.
ಫೋನ
ಹ್ಮ್ ಕೇಳ ಫಸ್ಟ್ ಐತೆ ಇಲ್ಲ ಸುರಳ ಫಾಲ್ಸ್ದಾಗ ವಾಟರ್ ಐತೆ ಇಲ್ಲ ಚೆಕ್ ಮಾಡೋಣ್ರಿ. ಹೇಯ್
ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಓ ಎಳ್ನೀರ್ ಹೈ
Jenny.
Mall ಗೊತ್ತಿಲ್ಲ ಅತ್ಲೆ.
A few moments later.
ಮಳೆಗಾಲದಾಗ ಬಂದ್ರೆ ಇದು ನಿಮಗೆ ಪೂರ ಏನು ಒಣಗಿದ್ ಕಾಣತೈತಲ್ಲ, ಪೂರ ಹಸಿರು ಇರ್ತೈತೆ ನೋಡು. ಮಸ್ತ್ ಮಸ್ತ್ ಅಂದ್ರೆ ಮಸ್ತ್. ಹೋಗೋಣ ಮಾನ್ಸೂನ್ ರೈಡ್ ಹೋಗೋಣ ಈ ಸತ ದೊಡ್ಡ ಗ್ಯಾಂಗ್ ತೊಗೊಂಡ ರೈಡ್ ಆರ್ಗನೈಸ್ ಮಾಡಿ. ಈಗ ಮಾಡಂಗಿಲ್ಲ ಅದನ್ನ, ಮಾನ್ಸೂನ್ ರೈಡ್ ಪ್ಲಾನ್ ಮಾಡಕ್ ಹೇಳ್ತೀನಿ. ಒಬ್ಬ ಪ್ಲಾನ್ ಮಾಡೋವದ ನಮ್ಮ ಕಡೆ, ಮಿಸ್ಟರ್ ಇನ್ನೋಸೆಂಟ್ ಅಜಯ್ ಗೌಡ ಅಂತಂದ. ಅವಂದೀಗ ರೀಸೆಂಟ್ ಆಗಿ ಅವ ಅಂದ ನಾ ಒಂದು ಹೊಸ ಬೈಕ್ ಅದ, ನಿಮ್ಗ ಹಳೆ ವಿಡಿಯೋದಾಗ ನೋಡಿರ್ಬೋದು ನೀವು ಅವನ್ನ.
ಅವನೇ ಮಿಸ್ಟರ್ ಇನ್ನೋಸೆಂಟ್ ಅಜಯ್ ಗೌಡ, ಅವಂದ ಅವನ ಪ್ಲ್ಯಾನ್ ಮಾಡ್ತಾನ. ಅವ್ನಿಗೆ ಹೇಳ್ತೀನಿ ಈ ಸತ ಮಾನ್ಸೂನ್ ರೈಡ್ ಹೋಗೋನು ಅಂತಂದ. ಲಾಸ್ಟ್ ನಾವು ಇಂಜಿನಿಯರಿಂಗ್ ಮುಗಿದ್ಮೇಲೆ ಮಾನ್ಸೂನ್ ರೈಡ್ ಹೋಗಿದ್ದು. ಅದರ ಇಂಥ ಮೆಮೊರೀಸ್ ಇತ್ತು ಅದ್ರೊಳಗೆ. ಇನ್ನೂ ಐತೆ ನನ್ನ ಲ್ಯಾಪ್ಟಾಪ್ದಾಗ ಅಷ್ಟು ಮೆಮೊರೀಸ್ ಅದಾವ ಅದ್ರಾಗ. ನಾಲ್ಕು ದಿನ ಕಂಟಿನ್ಯೂ ಮಳಿ ಒಳಗೆ ಫುಲ್ ಅಂದ್ರೆ ಫುಲ್ ಎಲ್ಲರೂ ಹಸಿ ಇರ್ತಿದ್ವಿ. ಮಸ್ತ್ ಎಂಜಾಯ್ ಮಾಡಿ. ಅದ್ರ ವಿಡಿಯೋಸ್ ನೋಡಿದ್ರೆ ಈಗಾದ್ರೂ ಒಂದು ಟೈಪ್ ಏನೋ ಅನ್ಸತ್ತೆ, ಏನೋ ಮಿಸ್ ಮಾಡ್ಕೊಂಡ್ವಲ್ಲ ಅನ್ಸತ್ತೆ. ಅಷ್ಟು ದೊಡ್ಡದು ಆರು ಬೈಕ್ ಹನ್ನೆರಡು ಜನ ಹೋಗಿದ್ವಿ ನಾವು, ಮಜಾ ಬರ್ತಿತ್ತು ಅದ. ಈ ಸತನೂ ಹೋಗುಣಂತ ಶಿವ್ ಅವರೆಲ್ಲ ಕರ್ಕೊಂಡು. ನಮ್ಮ ಬ್ಯಾಂಕ್ ಮ್ಯಾನೇಜರ್ ಬೇಕ್ರಿ ನಮಗೆ ಫಸ್ಟ್, ಮಾಂತೇಶ್ ರಾಜ್ನಾಳ್ ಅವರು. ಅವ್ರಿಗೆ ಹಾಕ್ಕೊಂಡು ಒಂದಿಷ್ಟು ಜನ ಅದಾರ, ಎಲ್ಲ ಕಾಮಿಡಿ ಕಾಮಿಡಿ ಮಾಡೋರು, ಮಸ್ತ್ ಮಜಾ ಎಂಜಾಯ್ ಮಾಡಕ್ಕೆ ಏನು ಬೇಕು. ಫ್ರೆಂಡ್ಸ್ ಒಂದಿದ್ರೆ ಸಾಕು ನೋಡ್ರಿಪ್ಪ, ಎಲ್ಲ ಇರ್ತೈತಿ. ಬಟ್ ಈಗ ನಮ್ದು ಫ್ರೆಂಡ್ಶಿಪ್ ಇಷ್ಟು ದೊಡ್ಡದಿತ್ತು, ಬರ್ಬರ್ತಾ ಬರ್ಬರ್ತಾ ಎಲ್ಲ ಫ್ಯಾಮ್ಲಿ ಪ್ರಾಬ್ಲಮ್ಸ್ ಕಮಿಟ್ಮೆಂಟ್ಸ್ ಈಗ ಆಗಾಕತ್ತಾನ. ಸರ್ಕಲ್ ದೊಡ್ಡದಿದ್ದಿದ್ದು ಸಾಂದ ಆತೈತಿ, ಬಟ್ ಕಾಂಟ್ಯಾಕ್ಟ್ದಾಗ ಇರ್ತಾರೆ ಎಲ್ಲರೂ.
ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು ಉಂಟೆ.
ಏನು ಮಾಡಕ್ಕೆ ಬರಂಗಿಲ್ರಿ, ಲೈಫ್ ಅನ್ನೋದು ಒಂದು ಹಾಗೆ ಅದು. ಇನ್ನು ಎಲ್ಲ ದೊಡ್ಡ ಫ್ರೆಂಡ್ ಸರ್ಕಲ್ ಇದ್ರೆ ಇನ್ನು ಲಾಸ್ಟ್ ಬಂದಿದ್ದು ಒಬ್ಬನೇ ಹೋಗೋದ ಕೂಡ ನೀನು ಒಬ್ಬನೇ ಅಂತಾರಲ್ಲ, ಹಂಗೆ ಇರುತ್ತ.
ಅಣ್ಣ ಅಣ್ಣ ಅಣ್ಣ, ನನ್ನ ಕೈಯಲ್ಲಿ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಆ್ಯಕ್ಚುಲಿ ಅಗಳ ನಾನು ಹೊಡಿಬೇಕಾ, ಅಗಳ ಕೊಡ್ಬೇಕಾಯ್ತ್ರಿ ಗಾಡಿ ಅಮಿತ್ಗೆ. ಈಗ ಕೊಟ್ಟಿ ನೋಡ ಗಾಡಿ. ರೋಡ್ ನೋಡಿ ಸೆಕ್ಸಿ ರೀ, ಏನು ರೋಡ್ ರೀ ಇದು. ನಾನು ಸಮ್ಮರ್ದಾಗ ಗೋವಾದ ರೇಟ್ ಎಲ್ಲ ಕಡಿಮೆ ಇರ್ತೈತಿ ಬೀಚ್ದಾಗ. ಅಂದ್ರೆ ಸ್ಟೇ ಆಯ್ತು, ವಾಟರ್ ಆಕ್ಟಿವಿಟೀಸ್ ಜಾಸ್ತಿ ಇರಲ್ಲ, ಎಲ್ಲೋ ಇದ್ರೂ ಕಡಿಮೆ ಇರ್ತೈತಿ, ಪಾಪ್ಯುಲೇಷನ್ ಕಮ್ಮಿ ಇರ್ತೈತಿ, ಪೀಸ್ ಇರ್ತೈತಿ, ಜನ ಜಾತ್ರೆ ಹಿಂಗೇನು ಇರಂಗಿಲ್ಲ. ಸೊ ಅದಕ್ಕೆ ಸಮ್ಮರ್ದಾಗ ಬಂದಿದ್ದೆ. ನೆಕ್ಸ್ಟ್ ಅದು ಮೂರು ದಿನ, ಈ ಏನು ಎರಡು ಮೂರು ದಿನ ಇರ್ತೀನಿ ಗೋವಾದಾಗ, ಎಲ್ಲ ಪ್ಲೇಸು ಎಕ್ಸ್ಪ್ಲೋರ್ ಮಾಡಿ ಕೈ ಬಿಡ್ಬೇಕಂತೈತಿ. ಹೋಪ್ ನೋಡು, ನಿಮ್ಗೆ ಯಾವ್ರ ಒಳ್ಳೆ ಪ್ಲೇಸ್ ಗೊತ್ತಿದ್ರಂದ್ರೆ ನೀವು ಕಮೆಂಟ್ ಮಾಡಿರಿ, ನೆಕ್ಸ್ಟ್ ಟೈಮ್ ಮತ್ತೆ ರೈಡ್ ಮಾಡೋಣಂತ. ಮತ್ತು ಈಗ karnataka ದಿಂದ ಭಾಳ ಮಂದಿ ರೈಡರ್ಸು ಬಂದಾರ, ಅವ್ರು ಏನಾರ ಸಿಗ್ತಾರ ನೋಡು ನಮಗಿಲ್ಲೇ.
Two thousand years later.
ಸಾವ್ಕಾರ ಮಂದಿ ಬೀಚಿಗೆ ಬಂದೀನಿ ರೀ. ಇಲ್ಲಿ ಪಾರ್ಕಿಂಗ್ ಐತತ್ತ, ಪಾರ್ಕಿಂಗ್ ಐವತ್ತು ರೂಪಾಯಿ ಹೇಳತ್ತ ನೀವು. ಅದು ಬೈಕಿಗೆ ಎರಡು ಬೈಕಿಗೆ ಕೂಡ ನೂರು ರೂಪಾಯಿ ಅತ್ತ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಡಿ ನಡಿ ಅಂದೆ ನಾವು ಹಂಗೆ. ಅದಕ್ಕೆ ಇಲ್ಲಿ ಹೊಂಟೀನಿ. ಇಲ್ಲೇ ರೂಮ್ಸ್ ಐತಿ. ಓ
इधर इधर चलेगा ले लो। इस, इस कितना लोग है?
ಕಿತ್ನಾ ಬೈ ರೂಮ್? ದೋ ಲೋಗ್.
एसी चाहिए non AC?
Non A C.
Non A C one thousand. Parking भी है, देखने का तो दिखा देगा। अच्छा है रूम।
ತೌಸಂಡ್ ಬಹುತ್ ಜ್ಯಾದಾ ಹುವಾ. ಸಾವಿರ ರೂಪಾಯಿ ಆತ
ಎರಡು ದಿನಕ್ಕೆ?
ಒಂದು ದಿನಕ್ಕೆ, ತೌಸಂಡ್ ಇಬ್ರಿಗೆ ಆತ.
ಇಬ್ಬರಿಗೆ
ऐसी हाँ, पाँच सौ पाँच सौ पड़ेगा। अच्छा है रूम, देख लो, पसंद है तो ले लो।
ಪಾಂಚ್
ನೋಡ್ರಿ ಇಲ್ಲಿ ಹೆಂಗೈತೆ ಒಳಗೆ.
ಕಿತ್ನಾ ಬೈ ಇಸ್ಕೋ
Eight hundred
ದೇಖ್ by
eight hundred में
twenty four in ಹಾಂ
कल ग्यारह बजे सुबह morning.
twelve o'clock
Eleven eleven.
eleven o'clock. Oh guys, finally ರೂಮಿಗೆ ಬಂದ್ವಿ. ರೂಮ್ ಮಾಡಿದ್ವಿ ಎಂಟುನೂರು ರೂಪಾಯಿ ಅನಾಥನ. ಮತ್ತೇನು ಮಾಡೋಕೆ ಬರೋಂಗಿಲ್ಲ, ನಮ್ದು ಸ್ವಲ್ಪ ಅರ್ಜೆಂಟ್ ಐತಿ ಈಗ, ಸೊ ಮಾಡಬೇಕು ನಾವು. ಹೆಂಗೈತೆ ನೋಡ್ರಿ ರೂಮ್ಸ್. ಈಗ ಪಟ್ಟನ ಎಲ್ಲ ಬಿಚ್ಚಿ ಇದನ್ನೆಲ್ಲ ತೆಗೆದು ಸೀದಾ ಬೀಚಿಗೆ ಹೋಗಿ ಬೀಳೋಣಂತ ಬರ್ರಿ.
ನಿನ್ನೆ ಮೊನ್ನೆವರೆಗೂ ನಾ ಸೊನ್ನೆಯಾಗಿ ಇದ್ದೆ ನಾ ನಿನ್ನ ಕಂಡು.
Like Share Subscribe ಮಾಡಿಲ್ಲ ಮಾಡ್ರಿ, ಪಟ್ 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 ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನು ಈಗ ಗೋ ಗೋಪುರ ಗೀಪುರ ಬಂದೈತಿ. ಇವತ್ತು ಒನ್ ಡೇ ಕಾಸ್ಟ್ ಎಷ್ಟು ಆತಂದ್ರೆ ನಮಗೆ ಅರೌಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಮಟ್ಟ ಆತು. ಸ್ಟೇ ಮಾಡೀನಿ. ರೂಮಿಗೆ ಏಯ್ಟ್ ಹಂಡ್ರೆಡ್ ತೊಗೊಂಡಾರ ಫಾರ್ ಟೂ ಪರ್ಸನ್ಸು. ರೂಮ್ ಚಲೋ ಐತಿ, ರೂಮು ತೋರ್ಸಿ ನಿಮಗೆ ವಿಡಿಯೋದಾಗ ನೋಡ್ರಿ. ನೀವ್ಯಾರ ಬರೋರಿದ್ರೆ ಪ್ಲ್ಯಾನ್ ಮಾಡೋರಿದ್ರೆ ಬೆಸ್ಟ್ ಟೈಮು ವಿಂಟ್ರದಾಗ. ನೀವು ಸಮ್ಮರ್ದಾಗ ಬಂದ್ರೆ ನಿಮಗೆ ಅಷ್ಟೇನು ಮಜಾ ಬರಲ್ಲ. ವಿಂಟ್ರದಾಗೆಲ್ಲ ವಾಟರ್ ಆ್ಯಕ್ಟಿವಿಟೀಸ್ ಇರ್ತಾವು. ಸೊ ಬಂದ್ರೆ ವಿಂಟ್ರದಾಗ ಬರ್ರಿ, ಎಂಜಾಯ್ ಮಾಡಿರಿ. ಈಗ ನಾ ಬಂದಿರೋ ಬೀಚು Palolem Beach ಅಂತಂದು ಸೌತ್ ಗೋವಾದಾಗ ಐತಿ, ಕಾರವಾರ ಕಡೆ ಐತಿ ಇದು. ಕಾರವಾರಿಂದ ಜಸ್ಟ್ ಒಂದು ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ. Because ಇಲ್ಲೆಲ್ಲ ಫುಲ್ ಪೀಸ್ ಇರ್ತೈತಿ ನೋಡ್ರಿ, ಇಲ್ಲಿ ಯಾರೂ ಇಲ್ಲ. ಅದ್ರ ಸಂಬಂಧ ಇಲ್ಲಿಗೆ ಬರ್ತೀವಿ ನಾವು. ಇವತ್ತಂತೂ ಬಂದು ಅದೀವಿ, ಮಜಾ ಬರತೈತಿ. ಭಾಳ ದಿನ ಬೀಚ್ದಾಗ ಇದ್ದಿದ್ದಿಲ್ಲ. ಇವತ್ತು ಆ್ಯಕ್ಚುಲ್ ಹೇಳ್ತಾ ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗುನು. ಬಾಯ್ ಬಾಯ್ ಎಲ್ಲರೂ. ಖುಷಿ ಇರ್ರಿ, ಆರಾಮಿರ್ರಿ, ಚೆನ್ನಾಗಿರ್ರಿ, ಮಸ್ತ್ ಇರ್ರಿ, ಚಿತ್ತಲ್ ಪತ್ತಲ್ ಮಾಡ್ತೀರಿ. ಒಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Bye guys.